ಅದು ರಾಜಸ್ವ ಪಿತೂರಿಗಳಲ್ಲಿ 11.1% ಗ್ರೋತ್ ಆಗಿದೆ ರಿಸೀಟ್ಸ್ ನಲ್ಲಿ, ಖರ್ಚಿನಲ್ಲಿ 7.3% ಆಗಿದೆ. ಆಮೇಲೆ ಕಳೆದ ವರ್ಷ ಸಾಲ ಮಾಡಿದ್ದದು 1,05,246 ಕೋಟಿ. ಈ ವರ್ಷ ಸಾಲ ಮಾಡಿರೋದು ಅಂದ್ರೆ ಮುಂದಿನ ವರ್ಷಕ್ಕೆ 1,16,000 ಕೋಟಿ. ಅಂದ್ರೆ ಸುಮಾರು 10,000 ಕೋಟಿಗೂ ಹೆಚ್ಚು ಸಾಲ ಮಾಡಿದ್ದೀವಿ. ಇದನ್ನ ವಿರೋಧ ಪಕ್ಷದವರು ಸಾಲ ಹೆಚ್ಚು ಮಾಡಿದ್ದಾರೆ ಅಂತ ಹೇಳ್ತಾರೆ. ನೀವು ಗಮನಿಸಬೇಕು, ನಮಗೆ ಸಾಲ ಮಾಡಲಿಕ್ಕೆ ಅವಕಾಶ ಎಷ್ಟಿದೆ. ಈಗ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಪ್ರಕಾರ ಜಿಎಸ್ಡಿಪಿಯ 25% ಒಳಗಡೆ ಇರಬೇಕು. ಒಂದು ರಾಜ್ಯದ ಆರ್ಥಿಕತೆ ಸುಭದ್ರವಾಗಿದೆ ಅಂತಂದ್ರೆ ಕೆಲವು ಮಾನದಂಡಗಳನ್ನ ಕೊಟ್ಟಿದ್ದಾರೆ ಆ ಆಕ್ಟ್ ನಲ್ಲಿ. 2002ರಲ್ಲಿ ಆಗಿರೋದು. 2002ರಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು Fiscal Responsibility and Management Act pass ಮಾಡಿದ್ರು. Fiscal Responsibility and Management Act ಅನ್ನು ಪಾಸ್ ಮಾಡಿದ್ರು. ಅದರ ಪ್ರಕಾರ ರಾಜ್ಯ 3%ಗಿಂತ 25%ಗಿಂತ ಹೆಚ್ಚು ಸಾಲ ಮಾಡಬಾರದು ಅಂತ ಇರ್ತದೆ. ನಾವು 24.91% ನಲ್ಲಿ ಸಾಲ ಮಾಡಿದ್ದೀವಿ. ಹೇಳೋದು ಗೊತ್ತಾಯ್ತಲ್ಲ? ಸಾಲ ನಾವು ತಗೊಂಡಿರೋದು 24.91. ನಮಗೆ ಅವಕಾಶ ಇರ್ತಕ್ಕಂಥದ್ದು 25% ವರೆಗೆ. Well within the parameters prescribed in the Fiscal Responsibility Act. ಅದು ಒಂದಾಯ್ತಾ? ಆಮೇಲೆ ಎರಡನೇದು ವಿತ್ತೀಯ ಕೊರತೆ. ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಏನಂತ ಹೇಳಿದ್ದಾರೆ ಅಂತಂದ್ರೆ 3% ಗಿಂತ ಜಾಸ್ತಿ ಡೆಫಿಸಿಟ್ 3% ಜಾಸ್ತಿ ಹೋಗಬಾರ್ದು, 3% ಜಾಸ್ತಿ ಹೋಗಬಾರ್ದು. ನಾವು 2.9.3% ಒಳಗಡೆ ಇದೆಯಲ್ಲ. ಪಾಪ ಅಶೋಕ ಅವ್ರಿಗೆ ಗೊತ್ತಿಲ್ಲ ನನಗೆ. ಆ? ಗೊತ್ತಿದೆಯೇನೋ ಗೊತ್ತಿಲ್ಲ ಅವ್ರಿಗೆ. ಫಿಸ್ಕಲ್ ಆಕ್ಟ್ ಓದಿ ಮಾತಾಡ್ಬೇಕು ಯಾವಾಗಲೂ. ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಅಲ್ಲಿ 3% ಒಳಗಡೆ ಫಿಸ್ಕಲ್ ಡಿಫಿಸಿಟ್ ಇರಬೇಕು ಅಂತ ಇದೆ. ಮೂರು ಮಾನದಂಡಗಳನ್ನ ಗುರುತಿಸಿದ್ದಾರೆ. ರೆವಿನ್ಯೂ ಸರ್ಪ್ಲಸ್ ಇರಬೇಕು. ಒಂದು ಆರ್ಥಿಕ ಪರಿಸ್ಥಿತಿ ಒಂದು ರಾಜ್ಯದ್ದು ಆರೋಗ್ಯಕರವಾಗಿದೆ ಅಂತ ಹೇಳಿದ್ರೆ, ಡಿಸಿಪ್ಲಿನ್ ಅಂತಂದ್ರೆ, ಒಂದನೇ ಮಾನದಂಡ ರೆವಿನ್ಯೂ ಸರ್ಪ್ಲಸ್ ಇರಬೇಕು. ಎರಡನೇದು ಫಿಸ್ಕಲ್ ಡಿಫಿಸಿಟ್ 3% ಗಿಂತ ಜಾಸ್ತಿ ಆಗಬಾರದು. ಮೂರನೇದು ಸಾಲ, ಒಟ್ಟು ಸಾಲ ರಾಜ್ಯದ್ದು, ಅದರ ಈ ವರ್ಷ ತಗೊಳ್ತಕ್ಕಂಥದ್ದು, ಮುಂದಿನ ವರ್ಷ ತಗೊಳ್ತಕ್ಕಂಥ ಸಾಲ GSDPಯ 25% ಜಾಸ್ತಿ ಇರಬಾರ್ದು. ನಮ್ಮದು ಫಿಸ್ಕಲ್ ಒಂದು ಮಾನದಂಡ ಇದೆಯಲ್ಲ, fiscal, I mean, revenue surplus ಇರಬೇಕು ಅನ್ನೋದು ಇದೆಯಲ್ಲ, ಅದು ಹೋದ ಸಾರಿ 27,000 ಕೋಟಿ ಇತ್ತು. ಈ ವರ್ಷ 19,000 ಕೋಟಿಗೆ 26 ಆಗಿದೆ. ಆಮೇಲೆ ಈ ಮುಂದಿನ ವರ್ಷಕ್ಕೆ ನಾವು ಎಸ್ಟಿಮೇಟ್ ಅಂತಂದ್ರೆ 19,262 ಕೋಟಿ, 19,262 ಕೋಟಿ. ವರ್ಷಕ್ಕೆ ರೆವಿನ್ಯೂ ಸರ್ಪ್ಲಸ್, ಈ ರೆವಿನ್ಯೂ ಡಿಫಿಸಿಟ್ ಅಲ್ಲಿ ಇದ್ದೀವಿ, ರೆವಿನ್ಯೂ ಸರ್ಪ್ಲಸ್ ಇದ್ದೀವಿ. ಯಾಕೆ ರೆವಿನ್ಯೂ ಸರ್ಪ್ಲಸ್ ಆಯಿತು ಅಂತಂದ್ರೆ, ನಾವು ರೆವಿನ್ಯೂ ಎಕ್ಸ್ಪೆಂಡಿಚರ್ ಹೆಚ್ಚಾಯಿತು. ರೆವಿನ್ಯೂ ಎಕ್ಸ್ಪೆಂಡಿಚರ್ ಹೆಚ್ಚಾಗೋದ್ರಿಂದ ರೆವಿನ್ಯೂ ಸರ್ಪ್ಲಸ್ ಆಗಲಿಲ್ಲ. ಯಾವಾಗಲೂ ರೆವಿನ್ಯೂ ಡಿಫಿಸಿಟ್, ರೆವಿನ್ಯೂ ಸರ್ಪ್ಲಸ್ ಆಗೋದಾಗುತ್ತೆ revenue receipts and revenue expenditure. Revenue receipts ಗಿಂತ ರೆವಿನ್ಯೂ ಎಕ್ಸ್ಪೆಂಡಿಚರ್ ಕಡಿಮೆ ಇದ್ರೆ ರೆವಿನ್ಯೂ ಸರ್ಪ್ಲಸ್ ಆಗುತ್ತೆ. ರೆವಿನ್ಯೂ ರಿಸೀಟ್ಸ್ ಗಿಂತ ಜಾಸ್ತಿ ಇದ್ರೆ ರೆವಿನ್ಯೂ ಅದು ರೆವಿನ್ಯೂ ಡಿಫಿಸಿಟ್ ಆಗ್ತದೆ. ನಾವು ವಿತಿನ್ the parameter ಒಳಗಡೆ ಇದೀವಿ. ಆಮೇಲೆ ಇಷ್ಟೆಲ್ಲ ಮಾತಾಡ್ತಾರಲ್ಲ ಅಶೋಕ, ಕೇಂದ್ರ ಸರ್ಕಾರ ಎಷ್ಟು ಇದೆ ಗೊತ್ತಾ ಅವ್ರಿಗೆ? ಫಿಸ್ಕಲ್ ಡಿಫಿಸಿಟ್ ಎಷ್ಟಿದೆ ಗೊತ್ತಾ ಅವ್ರಿಗೆ? ಹೇಳ್ಬೇಕು ಅವ್ರಿಗೆ. 4.61.
4.61. ಕೇಂದ್ರ ಸರ್ಕಾರದ ಫಿಸ್ಕಲ್ ಡೆಫಿಸಿಟ್ 4.61. ಆಮೇಲೆ ನಮ್ಮದಿರ್ತಕ್ಕಂಥದ್ದು ಎಷ್ಟು? 2.95. You must know, Ashoka know. ಆಮೇಲೆ ಹೊಣೆಗಾರಿಕೆ ಎಷ್ಟಿದೆ ಗೊತ್ತಾ? ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ 53,11,000 ಕೋಟಿ, 53,11,000 ಕೋಟಿ. ಈಗ ಎಷ್ಟಾಗಿದೆ ಗೊತ್ತಾ? 2,01,000 ಕೋಟಿ, 2,05,000 ಕೋಟಿ. ಅವ್ರದ್ದು ಸಾಲ ಎಷ್ಟಪ್ಪ, ಹೊಣೆಗಾರಿಕೆ ಎಷ್ಟಿದೆ ಅಂತಂದ್ರೆ, ನಾವು 25 ಒಳಗಡೆ ಇದ್ರೆ ಅವ್ರದ್ದು 56%. ಈ ಮಸ್ಟ್ ಆಸ್ಕ್ ನಿರ್ಮಲಾ ಸೀತಾರಾಮನ್, ಕೇಳಬೇಕು, ಯಾಕಪ್ಪ ಇಷ್ಟ ಆಗೋಯ್ತು ಸಾಲ ಅಂತ ಕೇಳ್ಬೇಕಲ್ವಾ? ಅದು ಬಿಟ್ಬಿಟ್ಟು ಇಲ್ಲಿ ಕರ್ನಾಟಕದಲ್ಲಿ ನಾವು ವಿತಿನ್ the parameters ಒಳಗಡೆನೆ ಇದು ಕೂಡ ಕೇಳ್ತಾ ಇಲ್ಲಿ ಸಾಲ ಹೆಚ್ಚಾಗೋಯ್ತು, ಸಾಲ ಹೆಚ್ಚಾಗೋಯ್ತು ಅಂತ ಹೇಳೋದು ಇದೆಯಲ್ಲ, ಅದು ಒಂದು ಅವರಿಗೆ ಈ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಗೊತ್ತಿಲ್ಲ ಅಂತ ಹೇಳ್ಬೇಕಾಗ್ತದೆ. ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಗೊತ್ತಿಲ್ಲ ಅಂತ ಹೇಳ್ಬೇಕಾಗ್ತದೆ, ಅಥವಾ ಗೊತ್ತಿದ್ದು ರಾಜಕೀಯವಾಗಿ ಮಾತಾಡ್ತಾ ಇರೋದು. ಕೇಂದ್ರ ಸರ್ಕಾರದ ಸ್ವಲ್ಪ ಹೊಣೆಗಾರಿಕೆಗಳು ಎಷ್ಟಿದಾವೆ, ಎಷ್ಟು ಪರ್ಸೆಂಟ್ ಇದೆ ಅಂತ ನೋಡ್ಕೊಳ್ಳೋದು ಒಳ್ಳೇದು ಅಂತ ಹೇಳಿ ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ನಮ್ದು ಕೊರತೆ ಕಡಿಮೆ ಆಗಿದೆ ಈಗ. ಹೋದ ವರ್ಷ ಅಂದ್ರೆ ಈ ವರ್ಷ 0.96% ಇತ್ತು, 1% ಗಿಂತ ಕಡಿಮೆ, 0.96% ಇತ್ತು. ಅಂದ್ರೆ ಮುಂದಿನ ವರ್ಷ 0.63% ಆಗಿದೆ. ಆಮೇಲೆ GSDP ಎಷ್ಟಾಗಿದೆ ಅಂತಂದ್ರೆ, GSDP, ಕರ್ನಾಟಕದ GSDP ಗೊತ್ತಾ ನಿಮ್ಗೆ? ಸುಮಾರು ಕಳೆದ ವರ್ಷ 28,61,929 ಕೋಟಿ ಇತ್ತು. 28,61,929 ಕೋಟಿ ಇತ್ತು. ಈ ವರ್ಷ 30,70,103 ಕೋಟಿ ಆಗಿದೆ. ಇದರಲ್ಲಿ 25% ನಾವು ಸಾಲ ತಗೋಬೇಕಾಗಿರೋದು 30,70,103 ಕೋಟಿ.
ಸೊ ನಾವು ಆರ್ಥಿಕ ಶಿಸ್ತನ್ನ ಪಾಲನೆ ಮಾಡಿದ್ದೀವಿ. ಜೊತೆಗೆ ಬಡವರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ರೈತರಿಗೆ, ದುರ್ಬಲ ವರ್ಗದವರಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ವರ್ಗದವರಿಗೆ, ಮೈನಾರಿಟಿ, ಅಲ್ಪಸಂಖ್ಯಾತರಿಗೆ, ಇವ್ರಿಗೆಲ್ಲರಿಗೂ ಕೂಡ ಅವರ ಆರ್ಥಿಕ ಬೆಳವಣಿಗೆಗೆ, ಅವರಿಗೆ ಆರ್ಥಿಕವಾಗಿ ಶಕ್ತಿ ಕೊಡಲಿಕ್ಕೆ ಕಾರ್ಯಕ್ರಮಗಳನ್ನು ಕೂಡ ರೂಪಿಸಿದೆ. ಆಮೇಲೆ ಈ ವರ್ಷ 50 ಲಕ್ಷ ಕೋಟಿ ಅಲ್ಲ, ಅಲ್ಲಲ್ಲ, ಸರಿ, ಅವ್ರ ಬಜೆಟ್ ಇರೋದು 50 ಲಕ್ಷ, 50 ಲಕ್ಷ ಕೋಟಿ. 50 ಲಕ್ಷ ಕೋಟಿನಲ್ಲಿ 15.66 ಲಕ್ಷ ಕೋಟಿ ಸಾಲ ಕೇಂದ್ರ ಸರ್ಕಾರ, 15.66 ಲಕ್ಷ ಕೋಟಿ ಸಾಲ. ಎಲ್ಲ. ಸೊ ಅದರಿಂದ ಅವರು 56% ಸಾಲ ತಗೊಂಡಿದ್ದಾರೆ, ನಾವು 2.95 ಸಾಲ ತಗೊಂಡಿದ್ದೀವಿ. So we are within the parameters of the Fiscal Responsibility Act. You are not ರಾಷ್ಟ್ರೀಯ.